ಕಾಗದದ ದೋಣಿ. ಅಮರನಿಗೆ 7 ವರ್ಷ. ಮಳೆಗಾಲದ ಮಧ್ಯಾಹ್ನ ಅವನ ಮನೆಯ ಹಿಂಭಾಗದಲ್ಲಿ ನೀರು ತುಂಬಿ ಚಿಕ್ಕ ನದಿಯಂತಾಗಿತ್ತು. ಅಡುಗೆ ಮನೆಯಲ್ಲಿ ತಾಯಿ ಗೊತ್ತಿಲ್ಲದಂತೆ ಅಮರ ಒಂದು ಹಳೆಯ ಪತ್ರಿಕೆಯನ್ನು ಎತ್ತಿಕೊಂಡು ಹೋದ. ಕೈಯಲ್ಲಿ ಕತ್ತರಿ, ಗಮ್. ಮೊದಲು ಚೌಕ, ನಂತರ ಮಧ್ಯದಲ್ಲಿ ಮಡಿಚಿ ಎರಡು ಬದಿಗಳನ್ನು ಮೇಲೆತ್ತಿ ಕೊನೆಗೆ ತಳದ ಭಾಗವನ್ನು ಒತ್ತಿ ನೇರಗೊಳಿಸಿದ. ಕಾಗದದ ದೋಣಿ ತಯಾರಾಯಿತು. ಬಿಳಿ ದೋಣಿ, ಕಪ್ಪು ಅಕ್ಷರಗಳ ಗೆರೆಗಳೊಂದಿಗೆ. ಅದು ಅವನ ಕೈಯಲ್ಲಿ ನಿಂತಾಗ ಅಮರನ ಕಣ್ಣುಗಳು ಹೊಳೆದವು. ಅವನು ದೋಣಿಯನ್ನು ನೀರಿನಲ್ಲಿ ಬಿಟ್ಟ. ಮೊದಲು ನಿಧಾನವಾಗಿ, ನಂತರ ಮಳೆಯ ಹನಿಗಳು ಬೀಳುತ್ತಿದ್ದಂತೆ ವೇಗವಾಗಿ ಚಲಿಸಿತು. ದೋಣಿಯೊಳಗೆ ಒಂದು ಕಾಗದದ ಚಿಕ್ಕ ಗುರುತು ಇತ್ತು, ಅಮರನ ಹೆಸರು. ಅದು ಅವನ ರಹಸ್ಯ. ದೋಣಿ ದಡಕ್ಕೆ ತಲುಪುವ ಮೊದಲು ಅದು ಒಂದು ದೊಡ್ಡ ಕಲ್ಲಿಗೆ ಡಿಕ್ಕಿ ಹೊಡೆಯಿತು. ನೀರು ಒಳಗೆ ನುಗ್ಗಿ ದೋಣಿ ಮುಳುಗತೊಡಗಿತು. ಅಮರ ಓಡಿ ಹೋಗಿ ಎತ್ತಿಕೊಂಡ. ಆದರೆ ದೋಣಿ ಈಗ ಒದ್ದೆಯಾಗಿತ್ತು. ಅವನ ಕಣ್ಣಂಚಿನಲ್ಲಿ ನೀರು. ಮತ್ತೆ ಮಾಡು ಎಂದು ತಾಯಿ ಹೇಳಿದಳು. ಆದರೆ ಅಮರ ಇನ್ನೊಂದು ದೋಣಿ ಮಾಡಲಿಲ್ಲ. ಅವನು ಆ ಒದ್ದೆಯಾದ ದೋಣಿಯನ್ನೇ ಎತ್ತಿಕೊಂಡು ಮನೆಗೆ ಬಂದ. ರಾತ್ರಿ ಅವನು ಅದನ್ನು ತನ್ನ ಹಾಸಿಗೆಯ ಪಕ್ಕದಲ್ಲಿ ಇಟ್ಟ. ಕನಸಿನಲ್ಲಿ ದೋಣಿ ದೊಡ್ಡದಾಗಿ ಬೆಳೆಯಿತು. ಅದು ಸಮುದ್ರದಲ್ಲಿ ಈಜಿತು. ಅಮರ ಅದರೊಳಗೆ ಕುಳಿತಿದ್ದ. ಆದರೆ ದೋಣಿ ಮತ್ತೆ ಮುಳುಗತೊಡಗಿತು. ಅವನು ಎಚ್ಚರವಾದಾಗ ದೋಣಿ ಇನ್ನೂ ಒದ್ದೆಯಾಗಿತ್ತು. ಮರುದಿನ ಅಮರ ದೋಣಿಯನ್ನು ಒಣಗಿಸಿ ಮತ್ತೆ ಮಡಿಚಿದ. ಈ ಬಾರಿ ಅದು ಸ್ವಲ್ಪ ಗಟ್ಟಿಯಾಯಿತು. ಅವನು ಅದನ್ನು ಮತ್ತೆ ನೀರಿನಲ್ಲಿ ಬಿಟ್ಟ. ಈ ಸಾರಿ ದೋಣಿ ದೂರ ಹೋಯಿತು. ಅದು ಒಂದು ಚಿಕ್ಕ ತೊರೆಯಲ್ಲಿ ನಿಂತಾಗ ಅಮರನ ಸ್ನೇಹಿತ ರಾಹುಲ್ ಅಲ್ಲಿತ್ತು. ರಾಹುಲ್ ದೋಣಿಯನ್ನು ಎತ್ತಿಕೊಂಡು ಯಾರದು ಎಂದು ಕೇಳಿದ. ಅಮರ ಓಡಿ ಹೋಗಿ ನನ್ನದು ಎಂದು ಕಿರುಚಿದ. ರಾಹುಲ್ ದೋಣಿಯನ್ನು ಅಮರನಿಗೆ ಕೊಟ್ಟ. ಆದರೆ ದೋಣಿಯಲ್ಲಿ ಈಗ ರಾಹುಲ್ನ ಹೆಸರು ಬರೆದಿತ್ತು. ಅಮರ ನಗುತ್ತಾ ನಾವಿಬ್ಬರದು ಎಂದು ಹೇಳಿದ. ಅವರು ಇಬ್ಬರು ದೋಣಿಯನ್ನು ಮತ್ತೆ ನೀರಿನಲ್ಲಿ ಬಿಟ್ಟರು. ಈ ಬಾರಿ ದೋಣಿ ಮುಳುಗಲಿಲ್ಲ. ಅದು ದೂರ ಹೋಗಿ ಒಂದು ದೊಡ್ಡ ಮರದಡಿಯಲ್ಲಿ ನಿಂತಿತು. ಅಲ್ಲಿ ಒಂದು ಚಿಕ್ಕ ಹಕ್ಕಿ ದೋಣಿಯ ಮೇಲೆ ಕುಳಿತುಕೊಂಡಿತು. ಅಮರ ಮತ್ತು ರಾಹುಲ್ ಮನೆಗೆ ಬಂದಾಗ ದೋಣಿ ಕಾಣೆಯಾಗಿತ್ತು. ಆದರೆ ಅವರಿಬ್ಬರ ಮನಸ್ಸಿನಲ್ಲಿ ದೋಣಿ ಇನ್ನೂ ಈಜುತ್ತಿತ್ತು. ಮುಂದೆ ಅವರು ಪ್ರತಿ ಮಳೆಗಾಲದಲ್ಲಿ ದೋಣಿ ಮಾಡುತ್ತಿದ್ದರು. ಕಾಗದದ ದೋಣಿ ಅವರ ಸ್ನೇಹಕ್ಕೆ ಸಾಕ್ಷಿಯಾಯಿತು. ಅದು ಮುಳುಗಿದರೂ ಮತ್ತೆ ಎದ್ದು ನಿಂತಿತು. ಜೀವನದಂತೆ.